ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತಾ ಈ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ಕೆಲವು ಬ್ಲೌಸಸ್ ತೋರಿಸ್ತಿದ್ದೀನಿ. ಈ ಎಲ್ಲ ಬ್ಲೌಸಸ್ಸು ಒಬ್ರದ್ದೇ ಆಗಿರೋದ್ರಿಂದ ನಾನು ಹ್ಯಾಂಗಿಂಗು ಬೇರೆ ಬೇರೆ ರೀತಿ ಇಟ್ಟಿದ್ದೀನಿ. ರಿಪೀಟ್ ಆಗಬಾರ್ದು ಅಂತೇಳ್ಬಿಟ್ಟು ಒಂದೇ ಡಿಸೈನು ಎರಡು ಸಲ ಇಡೋದು ಬೇಡ ಅಂತೇಳ್ಬಿಟ್ಟು ನಾನು ಚೇಂಜ್ ಮಾಡಿ ಇಟ್ಟಿದ್ದೀನಿ. ಹಾಗೆಯೇ ಈ ಬ್ಲೌಸ್ಗಳಲ್ಲಿ 3 ಬ್ಲೌಸಸ್ಸು ಕಂಪ್ಯೂಟರ್ ಎಂಬ್ರಾಯ್ಡರಿ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಬ್ಲೌಸಸ್ಸು ಸಹ ತೋರಿಸ್ತೀನಿ ಯಾವ ರೀತಿ ಇದ್ದಾವೆ, ಯಾವ ರೀತಿ ನಾನು ಸ್ಟಿಚ್ ಮಾಡಿದ್ದೀನಿ ಅಂತೇಳ್ಬಿಟ್ಟು ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಈ ಎಲ್ಲ ಬ್ಲೌಸಸ್ಸಲ್ಲಿ ನಿಮಗೆ ಯಾವ ಬ್ಲೌಸ್ ಇಷ್ಟ ಆಯಿತು ಅನ್ನೋದು ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಈ ಬ್ಲೌಸಸ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ ಈ ವಿಡಿಯೋಗೆ. ಈಗ ಬ್ಲೌಸಸ್ ಹೇಗಿದ್ದಾವೆ ಅನ್ನೋದು ನೋಡೋಣ. ಇದು ಫಸ್ಟ್ ಬ್ಲೌಸು. ಬ್ಯಾಕ್ ನೆಕ್ಕು ನೋಡಿ, ಹಾಗೆಯೇ ಹ್ಯಾಂಗಿಂಗ್ ನೋಡಿ, ಚಿಕ್ಕದಾಗಿ ಫ್ಲವರ್ ರೀತಿ ಕೊಟ್ಟಿದ್ದೀನಿ ಅದು ಹ್ಯಾಂಗಿಂಗೋಸ್ಕರ. ಲೋಟಸ್ ಡಿಸೈನು. ಈ ಬ್ಲೌಸ್ಗೆ ಸ್ಯಾರಿ ಕಲರ್ ಬಂದು ಪಿಂಕ್ ಕಲರು ಮತ್ತು ಡಾರ್ಕ್ ಗೋಲ್ಡ್ ಕಲರ್ ಇದೆ. ಹಾಗೆಯೇ ನಾನು ಎಕ್ಸ್ಟ್ರಾ ಒಂದು ಬ್ಲೂ ಕಲರ್ ಥ್ರೆಡ್ಡು ಸಹ ಆ್ಯಡ್ ಮಾಡಿಕೊಂಡು ಈ ಡಿಸೈನನ್ನು ಮಾಡಿದ್ದೀನಿ. ಬ್ಯಾಕ್ ನೆಕ್ಕು ಯಾವ ರೀತಿ ಕಾಣ್ತಿದೆ ಅನ್ನೋದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಫ್ರಂಟ್ ನೆಕ್ಕು ಸಹ ಒಂದು ಸೈಡ್ಗೆ ಲೋಟಸ್ ಡಿಸೈನ್ ಕಾಣ್ತಿದೆ ನೋಡಿ, ಈ ರೀತಿ ಬಂದಿದೆ ಫ್ರಂಟ್ ನೆಕ್ಕು. ಈ ಬ್ಲೌಸ್ ಕಲರ್ಗೆ ಮತ್ತು ಈ ಸ್ಯಾರಿ ಕಲರ್ಗೆ ಕಾಂಬಿನೇಷನ್ನು ಥ್ರೆಡ್ ತಗೊಂಡಿರೋ ಥ್ರೆಡ್ ಕಲರ್ಗೆ ಚೆನ್ನಾಗಿ ಕಾಣ್ತಿದೆ. ಸ್ಲೀವ್ಸು ನೋಡಿ, ಕೆಳಗಡೆ ಬಾರ್ಡರ್ ಕೊಟ್ಟಿದ್ದೀನಿ, ಹಾಗೆಯೇ ಮಧ್ಯದಲ್ಲಿ ಒಂದು ಫ್ಲವರ್ ಕೊಟ್ಟಿದ್ದೀನಿ. ಈ ಬ್ಲೌಸು ಇಷ್ಟ ಆಗಿದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆಯೇ ಇದಾದಮೇಲೆ ಇನ್ನೊಂದು ಬ್ಲೌಸ್ ತೋರಿಸ್ತಿದ್ದೀನಿ ನೋಡಿ. ಈ ಬ್ಲೌಸು ಸ್ಯಾರಿ ಕಲರ್ ಬಂದು ಲೈಟ್ ಪಿಂಕ್ ಮತ್ತು ಬ್ಲೂ ಕಲರ್, ಈ ಎರಡು ಕಲರಲ್ಲಿ ಸ್ಯಾರಿ ಇದೆ. ಬ್ಲೌಸ್ ಪೀಸು ಈ ಕಲರು ಮೆರೂನ್ ಕಲರ್ ಬಂದಿರೋದ್ರಿಂದ ಪಿಂಕ್ ಥ್ರೆಡ್ಡು ಮತ್ತು ಬ್ಲೂ ಥ್ರೆಡ್ಡು ತೊಗೊಂಡಿದ್ದೀನಿ ವರ್ಕ್ ಮಾಡೋದಕ್ಕೋಸ್ಕರ. ವರ್ಕು ಸ್ವಲ್ಪ ಒತ್ತಾಗಿ ಬಂದಿದೆ, ಎಲ್ಲ ಡಿಸೈನ್ಗೂ ಔಟ್ಲೈನ್ ಇರೋದ್ರಿಂದ ಸ್ವಲ್ಪ ವರ್ಕ್ ಒತ್ತಾಗಿ ಕಾಣ್ತಿದೆ. ಹಾಗೆಯೇ ಫ್ರಂಟ್ ನೆಕ್ಕು ನೋಡಿ ಈ ರೀತಿ ಕಾಣ್ತಿದೆ. ಇವರು ಸ್ಲೀವ್ಸ್ ಎಲ್ಲ ಸ್ವಲ್ಪ ಮೀಡಿಯಮ್ ಸ್ಲೀವ್ಸು ಲೆಂತ್ ಇಡ್ಸ್ಕೊಂಡಿದ್ದಾರೆ. ಫುಲ್ಲು ಜಾಸ್ತಿ ಲೆಂತು ಇಡಿಸ್ಕೊಂಡಿಲ್ಲ, ಹಾಗೆಯೇ ತುಂಬ ಶಾರ್ಟ್ ಸ್ಲೀವು ಇಡಿಸ್ಕೊಂಡಿಲ್ಲ, ಮೀಡಿಯಮಾಗಿ ಇಡ್ಸ್ಕೊಂಡಿರೋದ್ರಿಂದ ಇದಕ್ಕೊಂದು ಫ್ಲವರ್ ಹಾಕಿದ್ದೀನಿ ನೋಡಿ, ಮಧ್ಯದಲ್ಲಿ ಫ್ಲವರ್ ಹಾಕಿದ್ದೀನಿ. ಇದಕ್ಕೆ ಬಾರ್ಡ್ರ್ ಕೊಟ್ಟಿಲ್ಲ.
ಸ್ಲೀವ್ಸು ಈ ರೀತಿ ಕಾಣ್ತಿದೆ. ಫ್ಲವರ್ ಚೆನ್ನಾಗಿ ಕಾಣ್ತಿದೆ ಸ್ಲೀವ್ಸ್ಗೆ. ಮಧ್ಯದಲ್ಲಿ ಒಂದು ಫ್ಲವರ್ ಕೊಟ್ಟಿದ್ದೀನಿ. ಇದು ಅದೇ ಕಸ್ಟಮರ್ದೇ ಇನ್ನೊಂದು ಬ್ಲೌಸು. ಹ್ಯಾಂಗಿಂಗ್ ನೋಡಿ ಈ ರೀತಿ ಮಾಡಿದ್ದೀನಿ. ಬ್ಲೌಸ್ ಪೀಸ್ ಕಲರು ಸ್ವಲ್ಪ ಚೇಂಜ್ ಇದೆ. ಅದು ಸ್ವಲ್ಪ ರೆಡ್ಡಾಗಿ ಕಾಣ್ತಿದೆ. ಇದು ಬಂದು ಸ್ವಲ್ಪ ಮೆರೂನ್ ಕಲರ್ ಇರೋ ರೀತಿ ಕಾಣ್ತಿದೆ ಬ್ಲೌಸ್ ಪೀಸು. ಇದು ಸ್ಯಾರಿ ಬ್ಲೂ ಕಲರು ಮತ್ತು ಲೈಟ್ ಪಿಂಕ್ ರೀತಿಯೇ ಇದೆ ಇದು ಸ್ಯಾರಿನೂ. ಅದಕ್ಕೋಸ್ಕರ ನಾನು ಬ್ಲೂ ಆ್ಯಂಡ್ ಲೈಟ್ ಪಿಂಕ್ ದಾರನ ತೊಗೊಂಡಿದ್ದೀನಿ. ಸಿಂಪಲ್ ಡಿಸೈನು ಇದು. ಫ್ರಂಟ್ ನೆಕ್ ನೋಡಿ ಈ ರೀತಿ ಕಾಣ್ತಿದೆ. ಸ್ಟೋನ್ ಬೇಕಾದ್ರೂ ಯೂಸ್ ಮಾಡ್ಬೋದು. ಈ ಡಿಸೈನ್ಗೆಲ್ಲ ಸ್ಟೋನು ಸಹ ಇಟ್ಕೊಳ್ಬೋದು. ನಾನು ಸ್ಟೋನ್ ಇಟ್ಟಿಲ್ಲ ಇವರಿಗೆ. ಸ್ಲೀವ್ಸು ನೋಡಿ ಈ ರೀತಿ ಕಾಣ್ತಿದೆ. ಬಾರ್ಡರು ಮತ್ತು ಮಧ್ಯದಲ್ಲಿ ಫ್ಲವರು. ಈ ಬ್ಲೌಸು ಹೇಗೆ ಕಾಣ್ತಿದೆ ಅನ್ನೋದು ಸಹ ಕಮೆಂಟ್ ಮಾಡಿ. ಇನ್ನು ಇದು ಥ್ರೆಡ್ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡಿರುವಂಥ blouse. Light cream colour thread ನಾನು ತೊಗೊಂಡಿದ್ದೀನಿ ಥ್ರೆಡ್ ಪೈಪಿಂಗ್ ಮಾಡೋದಕ್ಕೋಸ್ಕರ. ಕ್ರೀಮು ಆಗುತ್ತೆ, ಅದು ವೈಟು ಆಗುತ್ತೆ, ಆ ರೀತಿ ಕಾಣ್ತಿದೆ ಪೈಪಿಂಗ್ ಕೊಟ್ಟಿರೋ ಥ್ರೆಡ್ಡು. ಫ್ರಂಟ್ ನೆಕ್ಕಿಗೂ ಥ್ರೆಡ್ ಪೈಪಿಂಗು, ಸ್ಲೀವ್ಸ್ಗೂ ಥ್ರೆಡ್ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಸ್ವಲ್ಪ ಇವರಿಗೆ ಡೀಪ್ ಸ್ವಲ್ಪ ಜಾಸ್ತಿನೇ ಕೊಡಬೇಕು, ಅದಕ್ಕೋಸ್ಕರ ಸ್ವಲ್ಪ ಡೀಪ್ ಜಾಸ್ತಿನೇ ಕೊಟ್ಟು ಬ್ಯಾಕ್ ಸೈಡೆಲ್ಲ ಥ್ರೆಡ್ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ನೋಡಿ ಸ್ಲೀವ್ಸು ಈ ರೀತಿ ಕಾಣ್ತಿದೆ. ಬಾರ್ಡರ್ ದೊಡ್ಡ ಬಾರ್ಡರೇ ಬಂದಿದೆ. ನಾನು ಸ್ಲೀವ್ಸ್ಗೆ ದೊಡ್ಡ ಬಾರ್ಡರ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಈ ಬ್ಲೌಸ್ಗೆ sari colour same blouse piece ಯಾವ ರೀತಿ ಬಂದಿದೆಯೋ ಅದೇ ರೀತಿ ಸ್ಯಾರಿ ಬಂದಿದೆ, ಬೇರೆ ಯಾವ ಕಲರು ಇಲ್ಲ. ಅದಕ್ಕೋಸ್ಕರನೇ ನಾನು ವೈಟ್ ಕಲರು ಪೈಪಿಂಗ್ ಕೊಟ್ಟಿದ್ದೀನಿ. ಇದು ಇನ್ನೊಂದು ಬ್ಲೌಸು. ಇದಕ್ಕೆ ನಾರ್ಮಲ್ ಬೆಲ್ ಕೊಟ್ಟಿದ್ದೀನಿ ಹ್ಯಾಂಗಿಂಗ್ಗೆ. ಬ್ಲೌಸ್ ಪೀಸಲ್ಲಿರುವಂಥ ಬುಟ್ಟಾಸ್ ಇದೆಯಲ್ಲ, ಬುಟ್ಟಾಸ್ ಕಲರ್ ತಗೊಂಡಿದ್ದೀನಿ ನಾನು ಥ್ರೆಡ್ ಪೈಪಿಂಗೋಸ್ಕರ. ಬಾರ್ಡರು ಸಹ ಅದೇ ಕಲರ್ ಕಾಣ್ತಿದೆ. ಹಾಗಾಗಿನೇ ಡಾರ್ಕ್ ಕಾಫಿ ಕಲರ್ ಥರ ಕ್ಲಾತ್ ತೊಗೊಂಡು ನಾನು ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ. ಇನ್ನು ಥ್ರೆಡ್ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡಿದ್ರೆ ಬ್ಲೌಸು ನೀಟ್ ಫಿನಿಶಿಂಗ್ ಚೆನ್ನಾಗಿ ಕಾಣುತ್ತೆ. ಅದಕ್ಕೋಸ್ಕರನೇ ನಾನು ಥ್ರೆಡ್ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಇನ್ನು ಚಿಕ್ಕದಾಗಿ ಬಾರ್ಡರ್ ಬಂದಿತ್ತು ಬ್ಲೌಸ್ ಪೀಸಲ್ಲಿ, ಅದಕ್ಕೋಸ್ಕರನೇ ಸ್ಲೀವ್ಸ್ಗೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಚಿಕ್ಕ ಬಾರ್ಡರ್ನ ಸ್ಲೀವ್ಸಿಗೆ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. Thread piping colour border colour same ಇರೋದ್ರಿಂದ ಅಲ್ಲಿ ಪೈಪಿಂಗ್ ಕಾಣಿಸ್ತಾ ಇಲ್ಲ. ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ ಸ್ಲೀವ್ಸ್ಗೂ.
ಈ ಬ್ಲೌಸ್ದು ಸ್ಯಾರಿನೂ ತುಂಬ ಚೆನ್ನಾಗಿದೆ. ಎಲ್ಲ ಸ್ಯಾರಿಗಳು ತುಂಬ ಚೆನ್ನಾಗಿದ್ದಾವೆ ಈ ಕಸ್ಟಮರ್ವು. ಈ ಎಲ್ಲ ಬ್ಲೌಸಸ್ಸಲ್ಲಿ ಯಾವ ಬ್ಲೌಸ್ ಇಷ್ಟ ಆಯಿತು ಅನ್ನೋದು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಟೈಲರಿಂಗ್ ರಿಲೇಟೆಡ್ ವೀಡಿಯೋಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನು ಈ ಕಸ್ಟಮರು ಒಂದು 3 ಸ್ಯಾರಿಗೆ ಕುಚ್ಚು ಕಟ್ಟಿಸ್ಕೊಂಡಿದ್ದಾರೆ. ಇನ್ನೆರಡು ಸ್ಯಾರಿಗೆ ನಾರ್ಮಲ್ ಜಿಗ್ಜಾಗ್ ಮಾಡಿಸ್ಕೊಂಡು ಫಾಲ್ಸ್ ಮಾಡಿಸ್ಕೊಂಡಿದ್ದಾರೆ. ಇತ್ತೀಚೆಗೆ ಕಂಪ್ಯೂಟರ್ ಎಂಬ್ರಾಯ್ಡರಿ ಮಾಡಿಸ್ಕೊಂಡು ಬ್ಲೌಸು ಸ್ಟಿಚ್ ಮಾಡಿಸ್ಕೊಳ್ಳೋರು ಸಂಖ್ಯೆನೂ ಜಾಸ್ತಿನೇ ಆಗಿದೆ. ಒಂದು 5-6 ಸ್ಯಾರಿ ತೊಗೊಂಡು ಬಂದಿದ್ದಾರೆ ಅಂದರೆ ಅದರಲ್ಲಿ ಒಂದು 3-4 ಸ್ಯಾರಿಗೆ ಕಂಪ್ಯೂಟರ್ ಎಂಬ್ರಾಯ್ಡರಿ ಮಾಡಿಸ್ಕೊಂಡು ಸ್ಟಿಚ್ ಮಾಡಿಸ್ಕೊಳ್ತಿದ್ದಾರೆ. ಅದು ಸಿಂಪಲ್ ಸ್ಯಾರಿ ಆಗಿದ್ರೂ ಸಹ ಎಂಬ್ರಾಯ್ಡರಿ ಮಾಡಿಸ್ಕೊಂಡು ಸ್ಟಿಚ್ ಮಾಡಿಸ್ಕೊಂಡ್ರೆ ಬ್ಲೌಸು ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಅಭಿಪ್ರಾಯನೂ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟು ಹೊತ್ತು ಸಮಯ ಕೊಟ್ಟು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಬಾಯ್ ಫ್ರೆಂಡ್ಸ್, ಜೈ ಶ್ರೀರಾಮ್.